So guys, finally ನಾವು ಸ್ವೀಟ್ ವಾಟರ್ ಲೇಕಿಗೆ ಬಂದಿದ್ದೀವಿ. ಸೊ ಆ ಕಡೆ ಉಪ್ಪು ನೀರು, ಈ ಕಡೆ ಸ್ವೀಟ್ ವಾಟರ್ ಲೇಕ್. ಇದೊಂಥರ ವಿಸ್ಮಯಕಾರಿ, ಯಾಕೆಂದ್ರೆ ಅಲ್ಲಿ ಸ್ವೀಟ್ ವಾಟರ್ ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಾವು ಬಂದು ಆ ಎಂಡಲ್ಲಿ ಅಲ್ಲಿದ್ದು ನಿನ್ನೆ ನಮ್ಮ ರೂಮ್ ಇದ್ದಿದ್ದು ಆ ಎಂಡಲ್ಲಿ. But because of dehydration Bebeto is.
I will be coming back in evening.
<laughs>
More powerful.
So hello guys, very good morning ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ನೆನ್ನೆ ನೈಟ್ ಮಲ್ಗಕ್ಕೆ ಲೇಟ್ ಆಯ್ತು. ಇವಾಗ ಟೈಮ್ ಬಂದು 9:44. ಸೊ ಬೇಗ ಎದ್ದು ಆಚೆ ಹೋಗಿ ಬೀಚ್ದು ಸನ್ರೈಸ್ ಎಲ್ಲ ನೋಡ್ಬೇಕಾಗಿದ್ದು, ಬಟ್ ಇದ್ರೆ ಲೇಟಾಗಿ ಮಾಡಿದಕ್ಕೆ ಬೆಳಿಗ್ಗೆ ಬೇಗ ಎದ್ದೇಳಲಿಕ್ಕೆ ಆಗ್ಲಿಲ್ಲ. ಸೊ ಬೆಬೆಟೋ ಇನ್ನೂ ನಿದ್ರೆ ಮಾಡ್ತಾನೆ ಇದ್ದಾನೆ. ನಿಮ್ಗೆ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಸೊ ಇವತ್ತು ಪ್ಲಾನ್ ಏನು ಅಂತ ಇನ್ನೂ ನನಗೆ ಯಾವ ಐಡಿಯಾನೂ ಇಲ್ಲ. ಸೊ ನೀವು ಮುಂದಕ್ಕೆ ವಿಡಿಯೋನ ನೋಡಿ ಗೊತ್ತಾಗುತ್ತೆ, ಕಂಪ್ಲೀಟ್ ಆಗಿ ಸ್ಕಿಪ್ ಮಾಡದೆ. ಸೊ ಬನ್ನಿ ಫ್ರೆಂಡ್ಸ್, ಡೇ 2 ವ್ಲಾಗ್ ಹೋಗೋಣ. ಇದು ಕೂಡ Arambol beach. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಅಲ್ವಾ, ಸೊ ಡಾಕ್ಟರ್ ಬ್ರೋ ಬಂದಿದ್ರು, ಸ್ವೀಟ್ ವಾಟರ್ ಲೇಕ್ ಎಲ್ಲ ಇದೆ ಅಂತ. ಸೊ ಅದೇ ಲೇಕಿಗೆ ಹೋಗ್ತಾ ಇದ್ದೀವಿ. ಸೊ ಮುಂದೆ ನಿಮ್ಗೆ ಕಾಣ್ತಿರ್ಬೋದು ನಮ್ಮ ಬೆಬೆಟೋ, ಮೃದುಲ್, ರಜನಿಕಾಂತ್ ಮೀನ್ಸ್ ರವಿಕಾಂತ್ ಎಲ್ಲ ಹೋಗ್ತಾ ಇದ್ದಾರೆ. ಸೊ ವ್ಯೂಸ್ ನೋಡಿ ನಿಮಗೆ ಸಖತ್ತಾಗಿರ್ಬೋದು, ಸಖತ್ತಾಗಿದೆ ಇರ್ಬೋದಲ್ಲ. ನಾವು ಬಂದು ಆ ಎಂಡಲ್ಲಿ ಅಲ್ಲಿದ್ದು ನಿನ್ನೆ ನಮ್ಮ ರೂಮ್ ಇದ್ದಿದ್ದು ಆ ಎಂಡಲ್ಲಿ. ಸೊ ನಮ್ಮ ಬೆಬೆಟೋ ಅವರು ಫುಲ್ ಟಯರ್ಡ್ ಆಗಿದ್ದಾರೆ ನಿನ್ನೆದು ಪಾರ್ಟಿಯಿಂದ.
ಅದೇ hangover.
So ಅದಕ್ಕೆ ಇವತ್ತು ಫುಲ್ ಲೋ ಅಲ್ಲಿದ್ದಾರೆ. ಇಲ್ಲಾಂದ್ರೆ ಬೆಬೆಟೋದ ಆಟನೇ ಬೇರೆ. ಯೋ ಯೋ ಗಾಯ್ಸ್, ಒಂದು Anchoring ಎಲ್ಲ ಇರ್ತಿತ್ತು.
Hello.
But because of dehydration Bebeto is.
I will be coming back in evening.
<laughs>
More powerful.
ನಿಮಗೆ ಕ್ಯಾಮರಾದಲ್ಲಿ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಅಲ್ಲಿ ಫಾರಿನರ್ ಆಟ ಆಡ್ತಿರೋದು ಬೀಚಲ್ಲಿ. ವ್ಯೂ ಮಾತ್ರ ಸಖತ್ತಾಗಿದೆ ಇಲ್ಲಿಂದ, ಆಸಮ್ ಆಗಿದೆ ಗುರು ವ್ಯೂ. ನಮ್ಮ ಬೆಬೆಟೋ ಬಂದು ಇವಾಗ ರೀಲ್ಸ್ಗೋಸ್ಕರ ಸ್ವಲ್ಪ ವಿಡಿಯೋಸ್ನ ಮಾಡ್ತಿದ್ದಾರೆ. ಸೊ ಗಾಯ್ಸ್, ಫುಲ್ ನಿಮಗೆ ಕಾಣ್ತಿರ್ಬೋದು ಇಲ್ಲಿ ಬೀಚ್ ಮುಂದಕ್ಕೆ ಹೋದ್ರೆ ಸ್ವೀಟ್ ವಾಟರ್ ಲೇಕ್. ಸೊ ಇದೊಂಥರ ವಿಸ್ಮಯಕಾರಿ, ಯಾಕೆಂದ್ರೆ ಅಲ್ಲಿ ಸ್ವೀಟ್ ವಾಟರ್ ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಈ ಉಪ್ಪು ನೀರು ಮಧ್ಯದಲ್ಲಿ ಒಂದು sweet water, it's a miracle. So guys, finally ನಾವು ಸ್ವೀಟ್ ವಾಟರ್ ಲೇಕಿಗೆ ಬಂದಿದ್ದೀವಿ. ಸೊ ಆ ಕಡೆ ಉಪ್ಪು ನೀರು, ಈ ಕಡೆ sweet water lake. So crazy ಆಗಿದೆ. ಸೊ ಆ ಕಡೆ ಇದು ಹಾಕಿದ್ದಾರೆ.
Hello, we are back. She came with
Sweet water lake. Underwater video is very good. Mridul anna, you can see yourself. So I'm coming back with our Bebeto.
Yes, guys. So this is very much perfect than swimming pool. It's so good. This is very good, very, very good. I was so like dull until I reached this place. It's See, I was very tired. I was fucking tired because of yesterday's hangover and all. But in that same moment when I entered into this lake, it's like full refreshing. I'm totally back. I'm back, guys. <laughs> I'm back with the bang. Can we go down? He's swimming.
So ನಿಮಗೆ ಮೇಲೆ ಕಾಣಿಸ್ತಿರ್ಬೋದು ಪ್ಯಾರಾಗ್ಲೈಡಿಂಗ್. ಗಾಯ್ಸ್, ಇವಾಗಷ್ಟೇ ಸ್ವೀಟ್ ವಾಟರ್ ಲೇಕ್ ಅಲ್ಲಿ ಆಟ ಆಡಿ ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ I hope ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ. ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅದುವರೆಗೂ.